ನಮಸ್ತೆ ಫ್ರೆಂಡ್ಸ್, ಇವತ್ತು ನಮ್ಮ ಆಹಾರ ದಿನಚರಿ ಹೇಗಿದ್ದರೆ ನಮ್ಮ ಆರೋಗ್ಯಕ್ಕೆ ಉತ್ತಮ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಒಂದು ದಿನದ ಆಹಾರ ಪಟ್ಟಿ ಹೇಗಿರಬೇಕು ಎಂಬುದರ ಬಗ್ಗೆ ಇಂದು ನೋಡೋಣ. ಬೆಳಗ್ಗೆ ಬೇಗ ಎದ್ದು ಪಾತ್ರವಿರ್ದಿ ಮುಗಿಸಿ, ನಮ್ಮ ದಿನನಿತ್ಯದ ಕೆಲಸವನ್ನು ಮುಗಿಸಿ ಏನಾದರೂ ಒಂದನ್ನು ಕುಡಿಯಬೇಕು ಎಂಬುದು ಇತ್ತೀಚೆಗೆ ಚಾಲ್ತಿಗೆ ಬಂದಿದೆ. ನಮಗಿರುವ ಸಮಸ್ಯೆಯ ಅನುಗುಣವಾಗಿ ನಾವು ಯಾವುದೋ ಒಂದು ಜ್ಯೂಸ್ ಅಥವಾ ಕಷಾಯವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದು ಒಂದು ಮಟ್ಟಿಗೆ ಸರಿಯಾದದ್ದೇ. ಆದರೆ ಬೆಳಗ್ಗೆ ಸ್ವಲ್ಪ ಮಟ್ಟಿಗಾದರೂ ಹಸಿವಾದ ನಂತರ ನಾವು ಇಂಥವುಗಳ ಸೇವನೆ ಮಾಡುವುದು ಒಳ್ಳೆಯದು. ಆದರೆ ಇದನ್ನು ಸೇವಿಸಿ ಅದು ಜೀರ್ಣವಾದ ನಂತರವೇ ಉಪಹಾರ ಸೇವಿಸಬೇಕು. ಬೆಳಗ್ಗೆ ತಿಂಡಿಯನ್ನು ಸೇವಿಸದೇ ಇರುವುದು ದೊಡ್ಡ ಅಪರಾಧವಲ್ಲ. ಹಸಿವಾದರೂ ಕೆಲಸದ ಒತ್ತಡದ ಕಾರಣದಿಂದ ಉಪಹಾರ ತೆಗೆದುಕೊಳ್ಳದೆ ಹೋದರೆ ಅದು ನಿಜವಾಗಿಯೂ ಅಪರಾಧ. ಮಧ್ಯಾಹ್ನ ಊಟದ ಸಮಯಕ್ಕೆ ಹಸಿವಾಗುವಷ್ಟು ಮಾತ್ರ ಬೆಳಗ್ಗೆ ಉಪಹಾರ ಸೇವಿಸಬೇಕು. ಅತಿಯಾದ ಹಸಿವು ಮತ್ತು ಬೊಜ್ಜಿನಿಂದ ಬಳಲುತ್ತಿರುವವರು ಹಸಿ ತರಕಾರಿಗಳು, ಬೇಳೆ ಕಾಳುಗಳು ಮುಂತಾದವುಗಳನ್ನು ಮಾಮೂಲಿ ತಿಂಡಿಯ ಜೊತೆಗೆ ಸೇವಿಸಿದರೆ ಒಳ್ಳೆಯದು. ಮಧುಮೇಹ, ಬೊಜ್ಜು ಇತ್ಯಾದಿ ತೊಂದರೆ ಇರುವವರು ದೋಸೆ, ಉಪ್ಪಿಟ್ಟು, ರೊಟ್ಟಿಗಳನ್ನು ಮಾತ್ರ ಸೇವಿಸಿ ಉಪಹಾರ ಮುಗಿಸುವುದು ಸರಿಯಲ್ಲ. ಇಂಥವುಗಳನ್ನು ಅರ್ಧ ಪ್ರಮಾಣಕ್ಕೆ ಇಳಿಸಿ ಉಳಿದ ಅರ್ಧ ಭಾಗದಲ್ಲಿ ಪ್ರೋಟೀನ್, ಕೊಬ್ಬು, ನಾರಿನ ಅಂಶ ಇರುವ ಪದಾರ್ಥಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಬೆಳಗ್ಗೆ ಹೊಟ್ಟೆ ತುಂಬ ಊಟ ಮಾಡಬೇಕು ಎಂಬ ಕಲ್ಪನೆ ತುಂಬ ಜನರಿಗೆ ಇದೆ. ಅದು ಯಾವುದೇ ಕಾಲವಾಗಲಿ ಹೊಟ್ಟೆಯ ಮುಕ್ಕಾಲು ಭಾಗ ಮಾತ್ರ ಆಹಾರ ಸೇವಿಸುವುದು ಒಳ್ಳೆಯದು. ಮೂರು ಹೊತ್ತು ಊಟ ಮಾಡುವವರಾದರೆ ಮಧ್ಯಾಹ್ನದ ಊಟವನ್ನು 12ರಿಂದ 1 ಗಂಟೆಯ ಮಧ್ಯದಲ್ಲಿ ಮಾಡಿದರೆ ಒಳ್ಳೆಯದು. ದಿನಕ್ಕೆ 2 ಬಾರಿ ಮಾತ್ರ ಆಹಾರ ಸೇವಿಸಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡುವ ರೂಢಿ ಇರುವವರಾದರೆ ಬೆಳಗ್ಗೆ 10ರಿಂದ 11ರವರೆಗೆ ಮತ್ತು ಸಂಜೆ 6ರಿಂದ 7ರ ಒಳಗೆ ಊಟ ಮಾಡುವ ರೂಢಿ ಇಟ್ಟುಕೊಳ್ಳುವುದು. ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ಕೊಬ್ಬು, ನಾರಿನ ಅಂಶ ಹೀಗೆ ಎಲ್ಲ ರೀತಿಯ ಪದಾರ್ಥಗಳು ಇರುವ ಆಹಾರವನ್ನು ಸೇವಿಸಬೇಕು. ಕರಿದ ಪದಾರ್ಥಗಳನ್ನು, ಪಾಯಸ, ಸಿಹಿ ತಿಂಡಿಗಳು ಮುಂತಾದ ಜೀರ್ಣಕ್ಕೆ ಕಷ್ಟಕರವಾದ ಆಹಾರವನ್ನು ಸೇವಿಸುವುದಾದರೆ ಅಪರೂಪಕ್ಕೊಮ್ಮೆ ಮಧ್ಯಾಹ್ನದ ಅವಧಿಯಲ್ಲಿಯೇ ಸೇವಿಸುವುದು ಒಳ್ಳೆಯದು. ಬೆಳಗ್ಗೆ ಮತ್ತು ಮಧ್ಯಾಹ್ನದ ಆಹಾರ ಸೇವನೆಯ ಮಧ್ಯದಲ್ಲಿ ಕೆಲವರಿಗೆ ಹಸಿವಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಎಳನೀರು, ಹಣ್ಣಿನ ಜ್ಯೂಸ್ ಅಥವಾ ಗ್ರೀನ್ ಜ್ಯೂಸ್ ತೆಗೆದುಕೊಳ್ಳಬಹುದು. ಟೀ ಅಥವಾ ಕಾಫಿಯನ್ನು ಕುಡಿಯಲೇಬೇಕು ಎನ್ನುವಂಥವರು ಬೆಳಗ್ಗೆ ತಿಂಡಿ ಅಥವಾ ಮಧ್ಯಾಹ್ನದ ಊಟವಾದ ನಂತರ ಕೆಲ ಸಮಯದ ಒಳಗೆ ಸೇವಿಸಬೇಕು. ಸಂಜೆ 6 ಅಥವಾ 7 ಗಂಟೆಯ ಹೊತ್ತಿಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಎಂಬ ಆಸೆ ತುಂಬ ಜನರಿಗೆ ಬರುತ್ತದೆ. ಆ ಸಮಯದಲ್ಲಿ ಊಟವನ್ನೇ ಮಾಡಿಬಿಡಬಹುದು ಒಳ್ಳೆಯದು. ಸೂರ್ಯೋದಯದ ನಂತರ ಸೂರ್ಯಾಸ್ತದ ಒಳಗೆ ಆಹಾರ ಸೇವಿಸುವುದು ಆರೋಗ್ಯದ ದೃಷ್ಟಿಯಿಂದ ಅತ್ಯಂತ ಹಿತಕರ. ಸೂರ್ಯಾಸ್ತದ ನಂತರ ಊಟ ಮಾಡಲೇಬೇಕೆಂದರೆ ಹೆಚ್ಚೆಂದರೆ ಒಂದು ತಾಸಿನ ಒಳಗೆ ಊಟ ಮಾಡಿಬಿಡಿ. ರಾತ್ರಿ 9-10 ಗಂಟೆಯ ಹೊತ್ತಿಗೆ ಊಟ ಮಾಡುವುದು ಬೊಜ್ಜು, ಮಧುಮೇಹ, ಗ್ಯಾಸ್ಟ್ರಿಕ್ ಮುಂತಾದ ಹಲವಾರು ಕಾಯಿಲೆಗಳನ್ನು ಕರೆತಂದಂತೆಯೇ ಸರಿ. ಜೊತೆಗೆ ರಾತ್ರಿಯ ಊಟ ಸಾಧ್ಯವಾದಷ್ಟು ಲಘುವಾಗಿರಬೇಕು. ಬೇಗನೆ ಊಟ ಮಾಡಿ ರಾತ್ರಿ ಹೊತ್ತು. ಏಕೆಂದರೆ ರಾತ್ರಿ ಊಟ ತಡವಾದರೆ ಮತ್ತು ಜೀರ್ಣಕ್ಕೆ ಭಾರವಾದರೆ ಆ ಸಮಯದಂತೆ ನೈಸರ್ಗಿಕವಾಗಿ ಕಡಿಮೆಯಾಗಿರುವ ಇನ್ಸುಲಿನ್ ಬಿಡುಗಡೆಯನ್ನು ನಾವು ಬಲವಂತವಾಗಿ ನಾವೇ ಹೆಚ್ಚಿಸಿದಂತೆ ಆಗುತ್ತದೆ. ಪದೇ ಪದೇ ಹೀಗೆ ಮಾಡುವುದರಿಂದ ಇನ್ಸುಲಿನ್ ರಿಸಿಸ್ಟೆನ್ಸ್ ಉಂಟಾಗಿ ಡಯಾಬಿಟೀಸ್, PCOD, ಬೊಜ್ಜಿನಂತಹ ಸಮಸ್ಯೆಗಳು ಉಂಟಾಗುತ್ತವೆ. ಹೀಗಾಗಿ ಯಾವ ಊಟದಲ್ಲಿ ವ್ಯತ್ಯಾಸವಾದರೂ ರಾತ್ರಿಯ ಊಟವನ್ನು ಮಾತ್ರ ಸಾಧ್ಯವಾದಷ್ಟು ಬೇಗ ಮುಗಿಸಿ ಬಿಡಬೇಕು. ರಾತ್ರಿಯ ಊಟದಲ್ಲಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಕರಿದ ಪದಾರ್ಥಗಳು ಮತ್ತು ಮಾಂಸಾಹಾರಗಳಂತಹ ಜೀರ್ಣಕ್ಕೆ ಕಷ್ಟಕರವಾದ ಆಹಾರಗಳ ಸೇವನೆ ಮಾಡದೇ ಇದ್ದರೆ ಒಳ್ಳೆಯದು. ಇವುಗಳ ಸೇವನೆ ಹೆಚ್ಚಾದಷ್ಟು ಅಜೀರ್ಣ, ಮಲಬದ್ಧತೆ, ಅಲರ್ಜಿಯಂತಹ ತೊಂದರೆಗಳು ಉಂಟಾಗುತ್ತವೆ. ಈ ಥರ ನಮ್ಮ ಆಹಾರದ ಪದ್ಧತಿಯನ್ನು ನಾವು ರೂಢಿಸ್ಕೊಳ್ಬೇಕಾಗತ್ತೆ. ನಾವೇ ನಮ್ಮ ಆಹಾರ ಪದ್ಧತಿಯಲ್ಲಿ ಹೇಗೆ ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತಿಗೆ ಊಟ ಮಾಡೋದು, ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತಿಗೆ ತಿಂಡಿ ತಿನ್ನೋದು, ಈ ಥರದ್ದನ್ನೆಲ್ಲ ನಾವು ರೂಢಿಸ್ಕೊಳ್ತಾ ಹೋಗ್ತೀವಿ. ಈ ಥರದ್ದೆಲ್ಲ ರೂಢಿಸ್ಕೊಂಡಾಗ ನಮ್ಮ ದೇಹಕ್ಕೆ ನಾವೇ ಕಾಯಿಲೆಗಳನ್ನು ಕರೆತಂದಂತಾಗತ್ತೆ. ಬೊಜ್ಜು ಹೆಚ್ಚಾಗ್ತಾ ಹೋಗುತ್ತೆ, ಗ್ಯಾಸ್ಟ್ರಿಕ್ ತುಂಬಿಕೊಳ್ಳುತ್ತೆ ಸರಿಯಾದ ಟೈಮಿಗೆ ಊಟ ಮಾಡದೇ ಇದ್ದರೆ. ಈ ಥರದ್ದೆಲ್ಲ ಆಗ್ತಾ ಹೋಗುತ್ತೆ. ದಿನಕ್ಕೊಂದು ಹಣ್ಣನ್ನು ಇಟ್ಕೊಳ್ಳಿ, ಯಾವುದೇ ಒಂದು ಹಣ್ಣಾಗಲಿ ದಿನಕ್ಕೊಂದು ಹಣ್ಣನ್ನು ತಿಂದರೆ ದೇಹಕ್ಕೆ ಪ್ರೋಟೀನು, ಪೌಷ್ಟಿಕಾಂಶಗಳು ಸಿಗತ್ತೆ. ಆಮೇಲೆ ದಿನಕ್ಕೆ ಒಂದು ಎಗ್ಗು ತಗೊಳ್ಳೋದು ಉತ್ತಮ. ಒಂದು ಮೊಟ್ಟೆನೂ ಸಹ ದಿನಕ್ಕೆ ಒಂದೊಂದು ಮೊಟ್ಟೆ ಅಂತ ಸೇವಿಸ್ಬೋದು. ಅದು ದಿನದಲ್ಲಿ ಬೆಳಿಗ್ಗೆ ಅಥವಾ ರಾತ್ರಿ ತೊಗೊಂಡ್ರೆ ಒಳ್ಳೆಯದು. ಮತ್ತು ರಾತ್ರಿ ಸ್ವಲ್ಪ ಕಡಿಮೆ ಊಟ ಮಾಡಿ. ರಾತ್ರಿ ಕಡಿಮೆ ಊಟ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಹೆಚ್ಚುತ್ತೆ. ಮತ್ತು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಏನಾದರೂ ನೀರು ಇಲ್ಲ ಅಂತ ಬಿಸಿನೀರು ತಗೊಳ್ಳೋದು ಒಳ್ಳೆಯದು.